ಇನ್ನು ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ಭವಿಷ್ಯ ನಿರ್ಧಾರ ಆಗಲಿದೆ. ಯಾಕಂದ್ರೆ ನಿನ್ನೆ ವಿಚಾರಣೆಯನ್ನ ಮುಂದೂಡಲಾಯಿತು. ನಾಡದೇವಿಯ ದರ್ಶನ ಪಡೆಯಲಿರುವಂತಹ ಸಿಎಂ ನಾಳೆ ಮೈಸೂರಿಗೆ ಸಿದ್ದರಾಮಯ್ಯ ಪ್ರಯಾಣ ಬೆಳೆಸಲಿದ್ದಾರೆ. ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ಭವಿಷ್ಯ ನಿರ್ಧಾರ ಆಗಲಿದೆ. ಸೊ ಚಾಮುಂಡಿ ತಾಯಿಯ ಮೊರೆ ಹೋದ್ರ ಸಿಎಂ, ತೀವ್ರ ಕುತೂಹಲ ಮೂಡಿಸಿದಂತ ಈ ಒಂದು ಭೇಟಿ. ಚಾಮುಂಡಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸಭೆ ಇದೆ. ಸೊ ನಾಳೆ ಮೈಸೂರಿಗೆ ಸಿದ್ದರಾಮಯ್ಯ ಪ್ರಯಾಣ ಬೆಳೆಸಲಿದ್ದಾರೆ. ಜೊತೆಗೆ ನಾಳೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ಮುಂದುವರಿಯುತ್ತೆ. ಚಾಮುಂಡಿ ಬೆಟ್ಟದ ಭೇಟಿ ಈಗ ತೀವ್ರ ಕುತೂಹಲ ಮೂಡಿಸಿದೆ. ಪ್ರಾಧಿಕಾರದ ಜೊತೆಗೆ ಸಭೆ ನಡೆಸಲಿರುವಂತಹ ಸಿಎಂ ಸೊ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಿಂದ ಮೈಸೂರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಎಚ್ ಎಲ್ನಿಂದ ವಿಶೇಷ ವಿಮಾನದಲ್ಲಿ ಸಿಎಂ ಪ್ರಯಾಣ. ಸೊ ನಾಳೆ ಚಾಮುಂಡಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸಭೆ, ಇದರ ಜೊತೆಗೆ ಆರಂಭದಲ್ಲಿ ಚಾಮುಂಡಿ ಬೆಟ್ಟಕ್ಕೂ ಕೂಡ ಭೇಟಿ ನೀಡುವಂಥದ್ದಿರುತ್ತೆ. ಸೊ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ದಿಲೀಪ್, ಇದೀಗ ನಾಳೆಗೆ ವಿಚಾರಣೆ ಮುಂದೂಡಿಕೆ ಆಗಿದೆ, ಎರಡು ಮೂವತ್ತಕ್ಕೆ ವಿಚಾರಣೆ ಆರಂಭ ಆಗುತ್ತೆ. ಈ ನಡುವೆ ಮೈಸೂರಿಗೆ ಭೇಟಿ, ಚಾಮುಂಡಿ ಬೆಟ್ಟಕ್ಕೆ ಭೇಟಿ, ಇದೆಲ್ಲವೂ ಕೂಡ ಏನು ಸದ್ಯಕ್ಕಿರುವಂತಹ ಸಂಕಷ್ಟ ದೂರ ಆಗಲಿ ಅನ್ನೋ ನಿಟ್ಟಿನಲ್ಲೂ, ಜೊತೆಗೆ ಅಲ್ಲಿ ಒಂದಷ್ಟು ಸಭೆ ಕೂಡ ಇರೋದ್ರಿಂದ ಸೊ ನಾಳೆಯ ಭೇಟಿಯ ವಿಶೇಷತೆ ಏನು, ಕುತೂಹಲ ಏನಿದೆ ಅಂತ?
ಖಂಡಿತವಾಗಲೂ ಅವಿನಾಶ್, ಏನಂತಂದ್ರೆ ದೇವಸ್ಥಾನ ದೇವರು ಅಂತಂದ್ರೆ ಸಾಕಷ್ಟು ದೂರದಲ್ಲೇ ಇರ್ತಿದ್ದಂಥ ಸಿ ಎಂ ಈಗ ಪದೇ ಪದೇ ದೇವಸ್ಥಾನಕ್ಕೆ ಹೋಗ್ತಾ ಇರುವಂಥದ್ದು. ಅಂದ್ರೆ ಜನಾಂದೋಲನ ಸಮಾವೇಶ ನಡೆಸಿದ ಸಂದರ್ಭದಲ್ಲಿ ಸಕ್ಸಸ್ ಯಾವಾಗ ಆಯಿತು, ತದನಂತರ ಅವರು ಚಾಮುಂಡಿ ದೇವಿಯ ದರ್ಶನವನ್ನು ಪಡೆದಿರುವಂಥದ್ದು.
ಹಂಗನ್ನಲ್ಲ.
ಜೊತೆಗೆ ಈಗ ಯಾವಾಗ ನಾಳೆ ಒಂದು ವಿಚಾರಣೆ ಇರುವಂಥದ್ದು ಕಾರಣಕ್ಕೋಸ್ಕರ ಇವತ್ತು ಚಾಮುಂಡಿ ಬೆಟ್ಟಕ್ಕೂ ಕೂಡ ನಾಳೆ ಹೋಗ್ತಾ ಇರುವಂಥದ್ದು. ನಾಳೆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಪ್ರಾಧಿಕಾರದ ಸಭೆ ಏನಿದೆ, ಪ್ರಾಧಿಕಾರದ ಸಭೆಯನ್ನು ಕೂಡ ನಾಳೆ ಮಾಡ್ತಾ ಇರುವಂಥದ್ದು. ಯಾವಾಗಲೂ ಕೂಡ ಸಾಮಾನ್ಯವಾಗಿ ಆ ದೇವಸ್ಥಾನಗಳಿಗೆ ಹೋಗದೇ ಇರುವಂಥ ಸಿ ಎಂ ಈಗ ಪದೇ ಪದೇ ಹೋಗ್ತಾ ಇರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಅದರಲ್ಲೂ ಕೂಡ ದೇವರಿಂದ ಏನೋ ದೇವರನ್ನ ನಂಬಲ್ಲ ಅಂತಿದ್ದಂಥವ್ರು ಯಾಕೆ ಇಷ್ಟಾಗಿ ದೇವರನ್ನ ನಂಬ್ತಾ ಇದ್ದಾರೆ? ಯಾಕಂದ್ರೆ ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ದೇವರ ಮೊರೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಪದೇ ಪದೇ ಗೊತ್ತಾಗ್ತಾ ಇರುವಂಥ ವಿಚಾರ. ಯಾಕಂದ್ರೆ ಕೇವಲ ಚಾಮುಂಡಿ ಬೆಟ್ಟ ಅಲ್ಲ, ಬೇರೆ ಬೇರೆ ದೇವಾಲಯ ಕೂಡ ಸಿ ಎಂ ಅನ್ನು ಭೇಟಿಯನ್ನ ಕೊಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಸಿ ಎಂ ಪತ್ನಿ ಚಾಮುಂಡಿ ತಾಯಿಯ ಭಕ್ತೆ ಆಗಿರುವಂಥದ್ದು. ಈ ಕಾರಣದಿಂದಾಗಿ ಪತ್ನಿಯ ಸಲಹೆ ಮೇರೆಗೆ ಏನಾದರೂ ಚಾಮುಂಡಿ ಬೆಟ್ಟಕ್ಕೆ ಪದೇ ಪದೇ ಹೋಗ್ತಾ ಇದ್ದಾರಾ, ಸಂಕಷ್ಟ ಪರಿಹಾರ ಮಾಡಿಕೊಡು ಅನ್ನುವಂಥದ್ದು ನಿಟ್ಟಿನಲ್ಲಿ ಚಾಮುಂಡಿ ತಾಯಿಯನ್ನಾದ್ರು ಬೇಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇರುವಂಥದ್ದು. ಈಗ ನಾಳೆ ಒಂದು ಕೇವಲ ಚಾಮುಂಡಿ ಬೆಟ್ಟದ ವಿಚಾರವಾಗಿ ಅಂದ್ರೆ ದೇವಸ್ಥಾನಕ್ಕೆ ಪೂಜೆ ಮಾಡುವಂಥ ಸಲುವಾಗಿ ಕೂಡ ಅವ್ರಿಗೆ ಬರ್ತಾ ಇರುವಂಥದ್ದು. ಅದನ್ನ ಹೊರತುಪಡಿಸಿ ಬೇರೆ ಯಾವುದೇ ಕಾರ್ಯಕ್ರಮಗಳಿಲ್ಲ. ಕೇವಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ಚಾಮುಂಡಿ ಬೆಟ್ಟಕ್ಕೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸ್ತಾರೆ. ತದನಂತರ ಚಾಮುಂಡಿ ಬೆಟ್ಟದಲ್ಲೇ ಪ್ರಾಧಿಕಾರವನ್ನು ಸಭೆ ನಡೆಸ್ತಾರೆ. ತದನಂತರ ಒಂದಷ್ಟು ಅಂದ್ರೆ ಅವರ ಆಪ್ತರ ಜೊತೆ ಕಾಲ ಕಳೆಯಲಿರುವಂಥದ್ದು. ಯಾಕಂದ್ರೆ ಈ ಬಗ್ಗೆ ಇನ್ಯಾವುದೂ ಕೂಡ ಅಧಿಕೃತವಾದಂಥ ಅವರ ಟಿ ಪಿ ಬಂದಿಲ್ಲ. ಕೇವಲ ಚಾಮುಂಡಿ ಬೆಟ್ಟದಕ್ಕೆ ಭೇಟಿ ಮಾತ್ರ ಟಿ ಪಿ ಬಂದಿರುವಂಥದ್ದು. ಅವಿನಾಶ್.
ಧನ್ಯವಾದ ದಿಲೀಪ್.